ಕೇಳಿ ಸರ್.
ಅಣ್ಣ, bigg boss ಮನೆಯಿಂದ ಬಂದ ತಕ್ಷಣನೇ ಈಗ ಇದು I think ನನ್ನ ಪ್ರಕಾರ ಮೊದಲೇ ಪ್ರೆಸ್ ಮೀಟ್ ಅನ್ಸುತ್ತೆ ಇದು ಅಟೆಂಡ್ ಆಗಿರೋದು.
ಹಾಂ, ಹ್ಞೂ, ಹೌದು ಹೌದು ಸರ್, ಹೌದು ಹೌದು
So K T M cinema ಭಾಳಷ್ಟು ಎಕ್ಸ್ಪೆಕ್ಟೇಷನ್ ಇದೆ. ಆ ಟ್ರೈಲರ್ ನೋಡ್ತಿದ್ದಂಗೆ ಆಮ್- ಆಮೇಲೆ ವಿಭಿನ್ನ ಪಾತ್ರ, ಅಂದ್ರೆ ಕಾಮಿಡಿ ಅಂತಾನೆ ಇಲ್ಲ, ಬೇರೆ ರೀತಿಯಾದಂಥ ಜಾನರ್ ಹೊಂದಿದ್ದೀರಾ.
ಹೌದು.
ಸಿನಿಮಾ ಬಗ್ಗೆ ಫಸ್ಟ್ ಏನು ಹೇಳ್ತೀರಾ?
ನನಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. Bigg Boss ಮುಗಿಸಿದ ತಕ್ಷಣವೇ ಸಿನಿಮಾ ಆಫರ್ಗಳು ಬರೋದು ಅಥವಾ ಡಿಸ್ಕಷನ್ಗಳಾಗೋದು, ಆಮೇಲೆ ಅವಕಾಶಗಳು ಬರೋದು, ಅದು ಬಂದೇ ಬರುತ್ತೆ ಅವಕಾಶಗಳು. ಯಾಕೆಂದರೆ ಅದು ದೊಡ್ಡ ಪ್ಲಾಟ್ಫಾರ್ಮು. ಅಲ್ಲಿಂದ ಬಂದಮೇಲೆ ಒಂದಷ್ಟು ಜನ ನಿರ್ದೇಶಕರು ಗುರುತಿಸ್ತಾರೆ, ಕರೀತಾರೆ, ಮಾಡ್ತಾರೆ, ಅದು ಅದಿರುತ್ತೆ. ಅದಲ್ದೇ ನಾನು bigg boss ಮುಗಿಸ್ಕೊಂಬಂದ ತಕ್ಷಣವೇ ಗಿಚ್ಚಿಗಿಲಿಗಿಲ್ಗೆ ಹೋಗ್ತೀನಿ. ಅದಾದಮೇಲೆ what next ಅಂತ ಅಂದ ತಕ್ಷಣವೇ ನನಗೋಸ್ಕರನೇ ಒಂದು ಸಿನಿಮಾ ರಿಲೀಸಿಗೆ ರೆಡಿ ಐತೆ ಅಂದರೆ ಅದು ಕೆ ಟಿ ಎಮ್ ಸಿನಿಮಾನೇ. ಅದು ಏನು ಸಣ್ಣ ಸಿನಿಮಾ ಅಲ್ಲ, ದೊಡ್ಡ ಸಿನಿಮಾ. ಸಿಕ್ಕಾಪಟ್ಟೆ ಹೋಪ್ ಇರ್ತಕ್ಕಂಥ ಒಂದು ಕ್ಯಾರೆಕ್ಟರ್ನ ಈ ಸಿನಿಮಾದಲ್ಲಿ ಮಾಡಿದ್ದೀನಿ. ಒಂದು ಪ್ಯೂರ್ಲಿ ಒಂದು ಫ್ರೆಂಡ್ಶಿಪ್ ಹೆಂಗಿರುತ್ತೆ, ಒಂದು ನಾರ್ಮಲ್ ಆಗಿರೋ ಒಂದು ಹುಡುಗ ಒಬ್ಬ ಹೀರೋ ಜೊತೆ ಹೇಗಿರ್ತಾನೆ ಅನ್ನೋದನ್ನು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿಸಿ ತೋರಿಸಿದ್ದಾರೆ ಅರುಣಣ್ಣ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ನನಗೊಂದು ಖುಷಿ ಆಗುತ್ತೆ, ಯಾಕೆಂದರೆ bigg boss ಮುಗಿದ ಮುಗಿಸಿದ ತಕ್ಷಣವೇ ನಾನು ಈ ಮಟ್ಟಕ್ಕೆ ಲಾಂಚ್ ಮಾಡ್ತಾ ಇರೋದು ನಂಗೆ ಭಾರಿ ಖುಷಿ ಆಗ್ತಾಯಿದೆ. ಸಿಕ್ಕಾಪಟ್ಟೆ ಜನರ ಪ್ರೀತಿಯನ್ನು ಗೆದ್ದಿದ್ದೀನಿ. ಸೊ ಈ ಸಿನಿಮಾದಲ್ಲೂ ಕೂಡ ನನ್ನ ಪಾತ್ರ ಜನರ ಪ್ರೀತಿಯನ್ನು, ಜನರಿಗೆ ಇಷ್ಟ ಆಗುತ್ತೆ, ಜನರು ನನ್ನ ಪ್ರೀತಿಸ್ತಾರೆ, ನನ್ನನ್ನು ಗೆಲ್ಲಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಈ ಸಿನಿಮಾ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಮಾಡಿದ್ದಾರೆ ಮೇಡಮ್. ಯಾಕೆಂದರೆ ನನಗೂ ಗೊತ್ತು ಪ್ರೊಡ್ಯೂಸರ್ ಪರ್ಸ್ನಲಿ ಯಾವ್ಯಾವ ಥರ ಅಮೌಂಟ್ಗಳನ್ನ ತಂದು ಈ ಸಿನಿಮಾಗೆ ಹಾಕಿದ್ರು ಅಂತ. ನಿಜವಾಗ್ಲೂ ಅನ್ ಅವ್ರು ಗೆಲ್ಲಬೇಕು ಮೇಡಮ್. ಅವ್ರು ಗೆದ್ದರೆ ಅವ್ರು ಇನ್ನೊಂದು ಸಿನಿಮಾ ಮಾಡೋಕ್ಕೆ ಒಂದು ಒಳ್ಳೆಯ ಒಂದು ಶಕ್ತಿ ಬರುತ್ತೆ. ಯಾಕಂದರೆ ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ ಸಿನಿಮಾದಲ್ಲಿ, ಮನೆ ಮತ್ತು ಅದು ಇದು ಅಂತ ಸಿಕ್ಕಾಪಟ್ಟೆ ಕಷ್ಟಪಟ್ಟು ದುಡ್ಡು ತಂದು ಹಾಕಿ ಈ ಸಿನಿಮಾನ ಮಾಡಿದ್ದಾರೆ. ದೇವರು ಒಳ್ಳೇದು ಮಾಡಬೇಕು ಅವ್ರಿಗೆ. ದಯವಿಟ್ಟು ಈ ಸಿನಿಮಾನ ನೋಡಿ ಅವ್ರನ್ನ ಗೆಲ್ಲಿಸಿ ಅಂತ ಕೇಳ್ಕೊತೀನಿ. Bigg Boss ಮುಗಿದ್ಮೇಲೆ ನನಗೆ ಈ ಸಿನಿಮಾ ನಿಜವಾಗ್ಲೂ ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಅಂತಲೇ ಅನ್ಕೋಬೋದು. ಇದು ರಿಲೀಸ್ ಆದಮೇಲೆ ಜನ ನನ್ನನ್ನು ನೋಡಿ ಇಷ್ಟಪಡ್ತಾರೆ. ಇಷ್ಟಪಟ್ಟ ಮೇಲೆ ಇನ್ನೊಂದಷ್ಟು ಸಿನಿಮಾಗಳ ಅವಕಾಶಗಳು ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಬರೀ ಕಾಮಿಡಿ ಅಲ್ಲ, ಅದಲ್ಲದೆ ಹಿಂಗೂ ಪಾತ್ರ ಮಾಡ್ತಾನೆ ಸಂತು ಅನ್ನೋದನ್ನ ಈ ಸಿನಿಮಾದಲ್ಲಿ ಅರುಣಣ್ಣ ತೋರಿಸ್ತವ್ರೆ. ಭಾರಿ ಖುಷಿ ಆಗ್ತಾಯಿತ್ತು ಮೇಡಮ್.
ಅಣ್ಣ, ಇತ್ತೀಚೆಗೆ ವೈರಲ್ ಆಗಿದ್ದು ಅಂದ್ರೆ ನಿಮ್ದು ಸಂತು ಪಂತು ಡಾಲರ್ ವೈರಲ್ ಆಗಿತ್ತು.
ಹ್ಞೂ ಹ್ಞೂ
ಸೊ ಅದ್ರ ವಿಚಾರವಾಗಿ ಆ, ಕೆಲವೊಂದಿಷ್ಟು ಕಮೆಂಟ್ಸ್ಗಳಲ್ಲಿ ಓದಿದೆ, ಸಂತು ಪಂತು ಅಂತ ಸಿನಿಮಾ ಬರ್ತಾ ಇದೆಯಾ ಏನು ಎತ್ತ ಅಂತ.
ಅಯ್ಯೋ, ಸಿನಿಮಾ ಬರೋದಲ್ಲ, ಸಂತು ಪಂತು ಅಂತ ಸಂತು ಪಂತು ಅಂತ ನಮ್ಮ ವರ್ತೂರಣ್ಣ ಲಾಕೆಟ್ ಕೊಟ್ಟ ತಕ್ಷಣ ತುಕಾಲಿ ಮೈಂಡಲ್ಲಿ ಏನಿದೆ ಗೊತ್ತಾ, ಚೈನ್ ಯಾರು ಕೊಡಿಸ್ತಾರೆ ಅಂತ. ಈ ಲಾಕೆಟ್ ಕೊಟ್ಟ ತಕ್ಷಣವೇ ಅವ್ರು ಹೇಳಿತ್ಕೋ ಏನೋ ದೇವ್ರ ಆಶೀರ್ವಾದ ಮಾಡಿದ್ಕೋ ಏನೋ ಗೊತ್ತಿಲ್ಲ, ನಮ್ಮ ಮಾನ್ಸ್ಟರ್ ಮೂವಿ ಪ್ರೊಡ್ಯೂಸರು ಈ ಲಾಕೆಟ್ಗೊಂದು ಚೈನ್ ಕೊಡಿಸೇ ಬಿಟ್ರು. ನೋಡಿ ಎಂಥ ಅದೃಷ್ಟ ಅಲ್ವಾ.
ಸೂಪರ್.
ನಮ್ಮ ಅಣ್ಣ ಚಿನ್ನ ಕೊಟ್ಟಿದ್ದ ತಕ್ಷಣವೇ ಈ ಒಂದು ಚೈನ್ ಬಂತು. ಈ ಚೈನ್ ಬಂದ ತಕ್ಷಣ ನಿನ್ನೆ ಒಂದು ಆರತಿ ಫಂಕ್ಷನ್ಗೆ ಹೋಗಿದ್ದೆ ನೋಡಿ, ಒಬ್ರು ಉಂಗುರ ಪ್ರೆಸೆಂಟ್ ಮಾಡಿಬಿಟ್ಟವ್ರೆ ಉಂಗುರನ. ನೋಡಿ ಅದೃಷ್ಟ ಅಲ್ವಾ ನಂದು.
ವರ್ತೂರ್ ಅಣ್ಣನ ಜೊತೆ ಸೇರ್ಕೊಂಡ್ಮೇಲೆ ಚಿನ್ನ ಆದಾಗ ಅದೇ ಗೊತ್ತಾಯ್ತು ತಾನಾಗೆ ಅಂತಂದು.
ಸರ್ ಚಿನ್ನ ಬರಲ್ಲ ಸರ್, ಚಿನ್ನದಂಥ ವ್ಯಕ್ತಿನೇ ಅಲ್ವಾ ಅವರು, ಚಿನ್ನನೇ ಜೊತೆಗಿದೆ.
ಹೌದು.
ಅಂದರೆ ನಿಷ್ಕಲ್ಮಶವಾದಂಥ ಮನಸ್ಸಿರ್ತಕ್ಕಂಥ ವ್ಯಕ್ತಿ ಸರ್. ಹಂಗಾಗಿ ನಮ್ಮ ಫ್ರೆಂಡ್ಶಿಪ್ಪು ತುಂಬ ದೊಡ್ಡ ಮಟ್ಟಕ್ಕೆ ಬತ್ತೈತೆ. ಅವ್ರದ್ದು ನಂದು bonding purely sir, purely gold sir ನಮ್ಮದು. ಅವ್ರದ್ದು ನಮ್ಮದು ಬಾಂಡಿಂಗ್ ಯಾವುದೇ ಒಂದು ಎಕ್ಸ್ಪೆಕ್ಟೇಷನ್ ಇಲ್ಲ, ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ ನಾವು ಯಾವತ್ತೂ ಕೇಳಿಲ್ಲ. ನನಗೆ ಗೊತ್ತಿಲ್ಲದೇ ಸರ್ಪ್ರೈಸಾಗಿ ಲಾಕೆಟ್ ಹಾಕಿದ್ರು. ನನಗೆ ಗೊತ್ತಿಲ್ಲದೇ ಅವ್ರು ಏನೇನೋ ಅನ್ಕೋತಾರೆ, ಒಂದು ಕಾರ್ಯಕ್ರಮಗಳು ಕೊಡ್ಸೋದಾಗಿರ್ಬೋದು, ಮಾಡೋದಾಗಿರ್ಬೋದು. ನನ್ನ ಮೇಲೆ ಅದೇನೋ ಒಂಥರ ಪ್ರೀತಿ ಸರ್, ಅಣ್ಣನ ಪ್ರೀತಿ ಆಗಿರ್ಬೋದು, ಸ್ನೇಹದ ಪ್ರೀತಿ ಆಗಿರ್ಬೋದು, ಒಂದು ದೊಡ್ಡ ಮಟ್ಟದ ಪ್ರೀತಿ ಅವ್ರಿಗೂ ನನಗೂ ಇದೆ ಸರ್. ನಾನು ಅವರ ಏಳಿಗೆನ ಬಯಸ್ತೀನಿ, ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅಣ್ಣ, ಯಾವುದೇ ರೀತಿ ತೊಂದರೆಗಳಾಗಬಾರ್ದು ಅಂತ ನಾನು ಆಶಿಸ್ತೀನಿ. ಅವರು ನನಗೆ ಅದೇ ರೀತಿ ಬೆನ್ನೆಲುಬಾಗಿ ನಿನಗೂ ಯಾವುದೇ ರೀತಿ ತೊಂದರೆಗಳಾಗಬಾರ್ದು ಅಂತ ಇದು ಮಾಡ್ತಾರೆ. ಅದೆಲ್ಲ ಆದಮೇಲೆ ಈ ಲಾಕೆಟ್ ಕೊಟ್ಟ ತಕ್ಷಣವೇ ಎಲ್ಲರೂ ಹೇಳಿದ್ರು ಸಂತು ಪಂತು ಅಂತ ಏನಾದ್ರು ಸಿನಿಮಾ ಮಾಡ್ತಾಯಿದ್ರಂತ. ಖಂಡಿತವಾಗ್ಲೂ ಸಿನಿಮಾ ಬರುತ್ತೆ ಸಂತು ಪಂತು ಅಂತಲೇ. ಅದು ಡಿಸ್ಕಷನ್ ನಡೀತಾ ಇದೆ. ಡಿಸ್ಕಷನ್ ಆಗಿ ಮತ್ತು ಪ್ರೊಡ್ಯೂಸರ್ಸ್ ಎಲ್ಲ ರೆಡಿ ಇದ್ದಾರೆ. ಅದರಲ್ಲಿ ಇನ್ನೊಂದೇನೆಂದರೆ ಅಣ್ಣ ಅಷ್ಟು ದೊಡ್ಡ ಕ್ಯಾರೆಕ್ಟರ್ನ ಮಾಡ್ತಾರಾ ಇಲ್ವಾ ಅನ್ನೋದೇ ಒಂದು ಅವ್ರು ಹೋಲ್ಡಿಂಗಲ್ಲಿ ಇಟ್ಬಿಟ್ಟಿದ್ದಾರೆ. ಅವ್ರು ಮಾಡ್ತೀನಿ ಅಂದ ತಕ್ಷಣವೇ ಈ ಸಿನಿಮಾ ಸೆಟ್ಟೇ ಇರುತ್ತೆ ಸರ್.
ನೀವು ಗೆಳೆಯ ಹೇಳಿದ್ರೆ ಮಾಡೇ ಮಾಡ್ತಾರಂತ.
ಖಂಡಿತ ಮಾಡ್ತಾರೆ ಸರ್. ಅವ್ರ ಮನೇಲಿ ಯಾವುದೋ ಇಂಟರ್ವ್ಯೂನಲ್ಲಿ ಹೇಳಿದರೆ ತುಕಾಲಿ ಹೇಳಿದ್ರೆ ನಾನು ಗ್ಯಾರಂಟಿ ಮಾಡ್ತೀನಿ ಅಂತ.
ಹಾಂ,
ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ ಮೇಡಮ್. ಒಳ್ಳೆ ಅದ್ಭುತ ಕಲಾವಿದರು ಅವರು. ಎಷ್ಟು ಕಾಮಿಡಿ ಟೈಮಿಂಗ್ಸ್ ಇದೆ ಗೊತ್ತಾ ವರ್ತೂರು ನನಗೆ, ಅದ್ಭುತವಾದ ಕಾಮಿಡಿ ಟೈಮಿಂಗ್ಸ್ ಇದೆ. ನೀವು ಬೇಕಾದ್ರೆ bigg boss ಮನೇಲಿ ನೋಡಿರ್ಬೋದು ಕಾಮಿಡಿ ಯಾವ ಥರ ಮಾಡ್ತಾಯಿದ್ರು ಅಂತ.
ಹೌದು.
ಹದಿನಾಲ್ಕನೇ ತಾರೀಕು ಅವರು ಈ ಒಂದು ಪ್ರೀಮಿಯರ್ ಶೋಗೆ ಬರ್ತಾರೆ. ಅವರು ಪ್ರೀಮಿಯರ್ show ನೋಡೋಕ್ಕೆ ಕರೆಸ್ತಾ ಇದ್ದೀನಿ ಅವ್ರನ್ನ.
Okay okay so K T M movie ಗೆ ಪ್ರೀಮಿಯರ್ ಶೋಗೆ ಬರ್ತಾರಾ?
ಬರ್ತಾರೆ ಅವರು, ಬರ್ತಾರೆ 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 ಪ್ರೀಮಿಯರ್ ಶೋ ನೋಡೋಕೆ ಬರ್ತಾವ್ರೆ. ನಾನು ಕೇಳ್ಕೊಂಡಿದ್ದೀನಿ ಎಲ್ಲನೂ ಇದು ಮಾಡಿ. ನನ್ನ ಅಂದರೆ ಈಗ ನನ್ನ ಗೆಳೆಯನ ಸಿನಿಮಾ ಅಂತ ಅವರು ಸಪೋರ್ಟ್ ಮಾಡೇ ಮಾಡ್ತಾರೆ. ನಮ್ಮ ಅಣ್ಣಂದು ಏನಾರು ಆದರೆ ನಾವು ಹೋಗಿ ಸಪೋರ್ಟ್ ಮಾಡ್ತೀವಲ್ಲ ಹಂಗೆ ಈ ಸಿನಿಮಾದಲ್ಲಿ ನೀನು ಗೆಲ್ಲಬೇಕು, ನೀನು ಚೆನ್ನಾಗಿ ಆ್ಯಕ್ಟ್ ಮಾಡಿರ್ತೀಯ ಅಂತ ನನಗೆ ಗೊತ್ತು, ಹಂಡ್ರೆಡ್ ಪರ್ಸೆಂಟ್ ಗೆಲ್ಲುತ್ತೆ, ನಮ್ಮ ಕಡೆಯಿಂದನೂ ಸಪೋರ್ಟ್ ಇರುತ್ತೆ ಅಂತ ಸಿಕ್ಕಾಪಟ್ಟೆ ಅವರು ಪ್ರಮೋಷನ್ ಎಲ್ಲ ಮಾಡ್ತಾವ್ರೆ ಸರ್ ಈ ಕೆ ಟಿ ಎಮ್ ಸಿನಿಮಾಕ್ಕೋಸ್ಕರ.
Super sir. Sir, ಕೊನೆ ಪ್ರಶ್ನೆ
ಸರ್, ಗಿಚ್ಚಿ ಗಿಲಿಗಿಲಿ ಎಷ್ಟು ಎಂಜಾಯ್ ಮಾಡ್ತಾ ಇದ್ದೀರಾ?
ಸರ್ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ದೀನಿ. ಸೊ ಈಗಾಗಲೇ ಶೂಟಿಂಗ್ ನಡೀತೈತೆ. ಸೊ ನಾನು ಅವ್ರು ಹೇಳಿದರು, ನಾನು ಒಂದು ಗಂಟೆ ಅಂತ ಹೇಳಿದೆ, ನೀನು ಒಂದು ಗಂಟೆಗೆ ಬರೋ ಗಂಡಲ್ಲ, ಐದು ಗಂಟೆಗೆ ಬರೋ ಗಂಡು ನೀನು, ನೀನು ಹೋದಾಗೆಲ್ಲ ಹಿಂಗೆ ಎಳ್ಕೊಂಡು ಎಳ್ಕೊಂಡೆ ಟೈಮ್ ಹೋಗ್ತೀನಿ ಅಂತ ಅವರು ಇದು ಮಾಡ್ತಾರೆ. ಖಂಡಿತವಾಗ್ಲೂ ಮೇಡಮ್ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ದೀನಿ ಗಿಚ್ಚಿ ಗಿಲಿಗಿಲಿ ಅಂತೂ. ಸಾಧು ಸರು, ಕೋಮಲ್ ಸರು, ಶ್ರುತಿ ಮೇಡಮು, ಅದೆಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಹೆಂಡ್ತಿ ಪಕ್ಕದಲ್ಲಿ, ಅಯ್ಯಯ್ಯೋ ಬೇಗ ಅದನ್ನು ಕೇಳಬೇಕಾ, ಕಾಮಿಡಿ ಅಂತೂ ಸಕ್ಕತ್ತಾಗಿದೆ ಮೇಡಮ್. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದೀವಿ ಗಿಚ್ಚಿ ಗಿಲಿಗಿಲಿನ.
ಕೊನೆ ಪ್ರಶ್ನೆ ಇಷ್ಟೊಂದು ಬ್ಯುಸಿ ಶೆಡ್ಯೂಲ್ ಇದೀರಲ್ಲ, ಓಕೆ.
ಹ್ಞೂ ಹಾಂ ಸರ್, ಹಾಂ ಸರ್,
ಸೊ varthur santhosh ಅವರ ರೇಸ್ ಆ ಒಂದು ಟೂರ್ನಿಮೆಂಟ್ ಆ ಥರ ಇಕ್ಕಿದ್ದಾರೆ, ಅದಕ್ಕೆ ಹೋಸ್ಟ್ ನೀವೇ ಅಂತಂದು ಎಲ್ಲೋ ಎಲ್ಲೋ ಹೇಳ್ತಾ ಇದ್ರಿ ನೀವು.
ಹ್ಞೂ ಸರ್. ಹೌದು ಸರ್.
ಸೊ ಶೆಡ್ಯೂಲಲ್ಲಿ ಹೆಂಗೆ ಪ್ಲಾನ್ ಮಾಡ್ಕೊಂಡಿದ್ದೀರಾ ಅಂತ?
ಓ ಇಲ್ಲ ಸ ಇಲ್ಲ ಸರ್, ಅದೇನೇ ಒಂದು ಶೆಡ್ಯೂಲ್ ಇದ್ರೂ ಅದಕ್ಕೆಲ್ಲ ಬ್ರೇಕ್ ಹಾಕಿ ವರ್ತೂರಣ್ಣನ ರೇಸ್ನ ನಾನೇ ಹೋಸ್ಟ್ ಮಾಡಬೇಕು. ಅದು ಒಳಗಿರುವಾಗಲೇ ಮಾತುಕತೆ. ನಾನು ಹೋಸ್ಟ್ ಮಾಡಿದ್ರೆ ಒಂದು ಕರು ಕೊಡ್ತೀನಿ ಅಂತ ಸ್ಟಾರ್ಟ್ ಆಗಿದೆ ಆ್ಯಕ್ಚುಲಿ. ಅದು ನಿನ್ಗೊಂದು ಕರು ಕೊಡ್ತೀನಿ, ನೀನು ಹೋಸ್ಟ್ ಮಾಡಿಕೊಡ್ಬೇಕು ಅಂತ ಅದು ಕಾಮಿಡಿಯಾಗಿ ಸ್ಟಾರ್ಟ್ ಆಗಿ ಸೀರಿಯಸ್ ಆಗಿ ಈಗ ಈ ಬಾಂಡಿಂಗ್ ದೊಡ್ಡ ಮಟ್ಟಕ್ಕೆ ಬೆಳೆದ್ಮೇಲೆ ನಮ್ಮ ಅಣ್ಣ ಮಾಡ್ತಾಯಿರೋ ರೇಸ್ಗೆ ನಾನೇ ಹೋಸ್ಟು ಸರ್.
ಓಕೆ,
ಅದೆಂಥ ಕೆಲಸಗಳಿರಲಿ ಅದನ್ನೆಲ್ಲ ಸೈಡ್ಗಿಟ್ಟು ಒಂದು ರೇಸ್ಗೆ ನಾನು ಹೋಸ್ಟಾಗಿ ಆ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅನ್ನೋದೇ ನನ್ನ ಆಸೆ ಸರ್. ವರ್ತೂರಣ್ಣನ ರೇಸು ಗೆದ್ದರೆ ನಾನು ಗೆದ್ದಂಗೆ.
Super sir, thank you sir, all the best K T ಎಮ್ಗೆ.
Thank you ಎಲ್ರಿಗೂ. ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಕೆ ಟಿ ಎಮ್ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ಕರ್ನಾಟಕದ ಕುಲಕೋಟಿ ಕನ್ನಡ ಕಲಾಭಿಮಾನಿ ದೇವರುಗಳೇ, ದಮ್ಮಯ್ಯ ಅಂತೀನಿ, ಮಿಸ್ ಮಾಡದೆ ಥಿಯೇಟ್ರಿಗೆ ಬಂದು ಕೆ ಟಿ ಎಮ್ ಸಿನಿಮಾನ ಗೆಲ್ಲಿಸಿ, ನಮ್ಮ ಅರುಣಣ್ಣನ ಉಳಿಸಿ. ಯಾಕೆಂದರೆ ಪಾಪ ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಒಬ್ಬ ನಿರ್ಮಾಪಕರು ಉಳ್ಕೊಂಡ್ರೆ ಇನ್ನೊಂದು ಸಿನಿಮಾ ಮಾಡೋಕ್ಕೆ ಅವಕಾಶ ಆಗುತ್ತೆ, ಇನ್ನಷ್ಟು ಕಲಾವಿದರು ಬೆಳಕಿಗೆ ಬರ್ತಾರೆ. ದಯವಿಟ್ಟು ಮಿಸ್ ಮಾಡಬೇಡಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಧನ್ಯವಾದಗಳು.
Thank you.
ಹ್ಞೂ.